Audio Jungle. Audio Jungle.
ಕಂಟಿ ಸಂಘನೆಲ್ಲ ಆಗಿರ್ತಕ್ಕಂಥ ಲಯನ್ ಕಮಲೇಶ್ ಹುಲಿ ಅವರಿದ್ದಾರೆ. ಶೀರ್ಷಿಕೆ ಕೊಟ್ಟಿರ್ತಕ್ಕಂಥದ್ದು ಸಾರ್ಥಕ ಅಂತಂದು ಕೊಳ್ಬೇಕು ಅನ್ನುವಂಥ ದೃಷ್ಟಿಯಿಂದ ಸಾರ್ಥಕ ಅನ್ನುವಂಥ ಶೀರ್ಷಿಕೆ ಅಡಿಯಲ್ಲೇನೆ ನಮ್ಮ ಸ್ಮರಣ ಸಂಚಿಕೆಯನ್ನು ಬ ಅನ್ನುವಂಥ ಶೀರ್ಷಿಕೆ ಅಡಿಯೊಳಗನೆ ನಾವು ಸಮಾವೇಶವನ್ನು ಕೂಡ ಮಾಡ್ತಾ ಇದ್ದೇವೆ. ನಮ್ಮ ಗದಗ ಜಿಲ್ಲೆಯ ಮಾಧ್ಯಮದ ಸ್ನೇಹಿತರಾದಂಥ ರವಿ ಗಿರಣಿರವರು ಅಕಾಲಿಕವಾದಂಥ ಮರಣವನ್ನು ಹೊಂದಿ ಇವತ್ತು ನಮ್ಮೊಂದಿಗೆ ಇಲ್ಲ. ಮೊದಲಿಗೆ ನಾವು ಅವರಿಗೆ ಒಂದು ಭಾವಪೂರ್ವಕವಾಗಿರ್ತಕ್ಕಂಥ ಶ್ರದ್ಧಾಂಜಲಿಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ದಯಾಗಣನಾದ ಪರಮಾತ್ಮ ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೊಟ್ಟು ಅವರ ಅಗಲಿಕೆಯ ನೋವನ್ನು ಭರಿಸುವಂಥ ಶಕ್ತಿ ಅವರ ಕುಟುಂಬಕ್ಕೆ ಕೊಡಲಿ ಅಂತಂದು ನಾನು ಮೊದಲು ಪ್ರಾರ್ಥನೆಯನ್ನು ಮಾಡ್ತೇನೆ. ನರಗುಂದದ ಲಯನ್ಸ್ ಕ್ಲಬ್ ತನ್ನ ಸುವರ್ಣ ಮಹೋತ್ಸವವನ್ನು ಆಚರಣೆ ಮಾಡ್ಕೊಳ್ತಾ ಇದೆ. ಲಯನ್ಸ್ ಕ್ಲಬ್ ಒಂದು ಅಂತಾರಾಷ್ಟ್ರೀಯ ಸಂಸ್ಥೆ. ಕ್ಲಬ್ ಅಂದ ತಕ್ಷಣ ನಮಗೆ ಒಂದು ರೀತಿ ಬೇರೆ ರೀತಿಯಾದಂಥ ವ್ಯಾಕರಣ ತಲೆಗೆ ಬರ್ತೈತೆ. ಆದರೆ ಲಯನ್ಸ್ ಸಂಸ್ಥೆ ಇದು ಬೇರೆ ವ್ಯಾಕರಣವನ್ನು ಹೊಂದಿದೇನೆ. ಕೇವಲ ಸೇವಾ ಕಾರ್ಯಗಳನ್ನು ಮಾಡ್ತಕ್ಕಂಥ ಒಂದು ಅಂತಾರಾಷ್ಟ್ರೀಯ ಸಂಸ್ಥೆ ಅಂತಕ್ಕಂಥದ್ದು ನಮ್ಮೆಲ್ರಿಗೂ ಕೂಡ ಭಾಳಷ್ಟು ಹೆಮ್ಮೆಯನ್ನು ತರ್ತಕ್ಕಂಥದ್ದು. ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಅಮೇರಿಕಾದ ಶಿಕಾಗೋ ನಗರದಲ್ಲಿ ಅಲ್ಲಿರ್ತಕ್ಕಂಥ ಖ್ಯಾತ ಉದ್ಯಮಿಯಾದಂಥ ಮೆಲ್ವಿನ್ ಜೋನ್ಸ್ರವರು ಸ್ಥಾಪನೆ ಮಾಡಿ ಸುಮಾರು ನೂರು ವರ್ಷಕ್ಕೂ ಅಧಿಕ ಕಾಲ ಜಾಗತಿಕ ಮಟ್ಟದಲ್ಲಿ ಸೇವಾ ಕಾರ್ಯಗಳನ್ನು ನಿರಂತರವಾಗಿ ಮಾಡ್ಕೊಂಡು ಬಂದಿರತಕ್ಕಂಥ ಸಂಸ್ಥೆ. ಸುಮಾರು ಎರಡು ನೂರು ರಾಷ್ಟ್ರಗಳಲ್ಲಿ, ಎರಡು ನೂರು ರಾಷ್ಟ್ರ ಮತ್ತು ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ತನ್ನ ಸೇವಾ ವ್ಯಾಪ್ತಿಯನ್ನು ಲಯನ್ಸ್ ಕ್ಲಬ್ ಹೊಂದಿದೆ. ವಿಶ್ವ ಮಟ್ಟದಲ್ಲಿ ನಲವತ್ತೊಂಬತ್ತು ಸಾವಿರ ಕ್ಲಬ್ಗಳನ್ನು ಹೊಂದಿರತಕ್ಕಂಥ ಸಂಸ್ಥೆ ಲಯನ್ಸ್ ಕ್ಲಬ್. ಸುಮಾರು ಹದಿನಾಲ್ಕು ಲಕ್ಷಕ್ಕೂ ಅಧಿಕ ಸದಸ್ಯರನ್ನು ಹೊಂದಿರತಕ್ಕಂಥ ಕ್ಲಬ್. ಒಂದೇ ಮಾತಿನಲ್ಲಿ ಹೇಳಬೇಕಾದ್ರೆ, ಸೇವಾ ಕಾರ್ಯವನ್ನೇ ತನ್ನ ಧ್ಯೇಯವನ್ನಾಗಿರಿಸ್ಕೊಂಡು ನಿರಂತರ ನೂರು ವರ್ಷಕ್ಕೂ ಅಧಿಕ ಕಾಲ ಆ ಸೇವಾ ಚಟುವಟಿಕೆಗಳನ್ನ ಮಾಡ್ಕೊಂಡು ಬಂದಿರತಕ್ಕಂಥ ವಿಶ್ವಮಟ್ಟದ ಕ್ಲಬ್ಗಳಲ್ಲಿ, ಸಂಸ್ಥೆಗಳಲ್ಲಿ ಏಕೈಕ ಕ್ಲಬ್ ಯಾವುದಾದ್ರೂ ಇದ್ದರೆ ಅದು ಲಯನ್ಸ್ ಕ್ಲಬ್ ಅಂತಂದು ಭಾಳಷ್ಟು ಹೆಮ್ಮೆಯಿಂದ ನಾವು ಹೇಳಲಿಕ್ಕೆ ಬಯಸ್ತೇನೆ. ಭಾರತದಲ್ಲಿಯೂ ಕೂಡ ಲಯನ್ಸ್ ಕ್ಲಬ್ನ ವ್ಯಾಪ್ತಿ ವ್ಯಾಪಕವಾಗೈತಿ. ಹತ್ತೊಂಬತ್ತು ನೂರ ಐವತ್ತಾರು ಒಳಗೆ ಪ್ರಥಮ ಬಾರಿಗೆ ಭಾರತದಲ್ಲಿ ಲಯನ್ಸ್ ಕ್ಲಬ್ ಬಾಂಬೆ ಒಳಗೆ ಪ್ರಾರಂಭ ಆಯ್ತು, ಈಗಿನ ಮುಂಬೈ ಒಳಗೆ ಪ್ರಾರಂಭವಾಗಿದ್ದು. ಸುಮಾರು ಎಪ್ಪತ್ತು ವರ್ಷಗಳ ಸುದೀರ್ಘ ಕಾಲ ನಮ್ಮ ದೇಶದೊಳಗೂ ಕೂಡ ನಿರಂತರ ಸೇವಾ ಕೈಂಕರ್ಯಗಳನ್ನು ಮಾಡ್ಕೊಂಡು ಬಂದಿರತಕ್ಕಂಥದ್ದು ಲಯನ್ಸ್ ಕ್ಲಬ್. ರಾಷ್ಟ್ರ ಮಟ್ಟದಲ್ಲಿ ಈಗ ಆರು ಸಾವಿರದ ಐದುನೂರಕ್ಕೂ ಅಧಿಕ ಕ್ಲಬ್ಗಳನ್ನು ಹೊಂದಿರುವಂಥದ್ದು. ಸುಮಾರು ನಮ್ಮ ದೇಶದೊಳಗನ ಎರಡೂವರೆ ಲಕ್ಷ ಜನ ಸದಸ್ಯರನ್ನ ಸೇವಾ ಕಾರ್ಯಗಳಲ್ಲಿ ತೊಡಗುವಂಥ ಸದಸ್ಯರನ್ನ ಹೊಂದಿರತಕ್ಕಂಥದ್ದು ಲಯನ್ಸ್ ಕ್ಲಬ್. ಅಂಥ ಲಯನ್ಸ್ ಸಂಸ್ಥೆ, ಅಂಥ ಲಯನ್ಸ್ ಕ್ಲಬ್ ನರಗುಂದದೊಳಗೆ ಏಪ್ರಿಲ್ ಒಂಬತ್ತು ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರೊಳಗೆ ಪ್ರಾರಂಭ ಆಯಿತು. ಸುಮಾರು ಐವತ್ತೆರಡು ವರ್ಷಗಳ ಹಿಂದೆ ಐವತ್ತೆರಡು ವರ್ಷಗಳ ಹಿಂದೆ ಪ್ರಾರಂಭವಾಗಿರ್ತಕ್ಕಂಥ ಕ್ಲಬ್ ಆಗಿನ ಸಂಸ್ಥಾಪಕ ಸದಸ್ಯರು, ನಾವು ಲಯನ್ಸ್ ಭಾಷೆಯೊಳಗೆ ಬಳಸಿ ಹೇಳೋದಾದ್ರೆ ಚಾರ್ಟರ್ ಸದಸ್ಯರು, ಇಪ್ಪತ್ತೊಂಬತ್ತು ಚಾರ್ಟರ್ ಸದಸ್ಯರನ್ನ ಒಳಗೊಂಡಂತೆ ಪ್ರಾರಂಭಗೊಂಡು ಲಯನ್ಸ್ ಕ್ಲಬ್ ಮತ್ತು ಲಯನ್ಸ್ ಕ್ಲಬ್ನ ಜೊತೆಗೆ ಲಯನ್ ಲೇಡಿ ಆಕ್ಸಿಲರಿ ಮಹಿಳಾ ಸದಸ್ಯರ ವಿಂಗನ್ನು ಕೂಡ ಹೊಂದಿರುವಂಥ ಕ್ಲಬ್ಬು. ಐವತ್ತು ವರ್ಷಗಳ ಸುದೀರ್ಘ ಕಾಲ ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆಯ ಸೇವಾ ಚಟುವಟಿಕೆಗಳ ಆಯಾಮಗಳನ್ನು, ವ್ಯಾಪ್ತಿಗಳನ್ನು ಒಳಗೊಂಡಂತೆ ಸ್ಥಾನಿಕವಾಗಿ, ಸ್ಥಳೀಯವಾಗಿ ನಮಗ ಬೇಡಿಕೆಗೆ ತಕ್ಕಂತೆ ಅನೇಕ ರೀತಿಯಾದಂಥ ಸೇವಾ ಕೈಂಕರ್ಯಗಳನ್ನು ಮಾಡ್ಕೊಂಡು ಬಂದಿರತಕ್ಕಂಥ ಕ್ಲಬ್ ಇದು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೇಳೋದಾದ್ರೆ ಲಯನ್ಸ್ ಕ್ಲಬ್ಬಿನ ಕೆಲವೊಂದಿಷ್ಟು ಪ್ರಮುಖ ಸೇವಾ ಆಯಾಮಗಳಿದಾವೆ. ಅದು ಪರಿಸರ ಸಂರಕ್ಷಣೆ ಆಗಿರ್ಬೋದು, ಸಮಾಜವನ್ನು ಹಸಿವು ಮುಕ್ತ ಸಮಾಜವನ್ನು ಮಾಡೋದಾಗಿರಬಹುದು, ಏನು ಅಂಧತ್ವವನ್ನು ನಿವಾರಣೆ ಮಾಡ್ತಕ್ಕಂಥ ವಿಚಾರ ಆಗಿರಬಹುದು, ಮಕ್ಕಳಲ್ಲಿ ಕ್ಯಾನ್ಸರನ್ನು ತಡೆಗಟ್ಟುವಂಥ ತಪಾಸಣಾ ಶಿಬಿರಗಳನ್ನು ಆಯೋಜನೆ ಮಾಡುವಂಥದ್ದಾಗಿರ್ಬೋದು, ಮಹಿಳೆಯರ ಆರೋಗ್ಯ ರಕ್ಷಣೆಯ ವಿಚಾರದಲ್ಲಾಗಿರ್ಬೋದು. ಎಲ್ರಿಗೂ ಕೂಡ ಶಿಕ್ಷಣ ದೊರಿಬೇಕು, ಎಲ್ಲರಿಗೂ ಕೂಡ ಕೈಗೆಟುಕುವ ದರದಲ್ಲಿ ಶಿಕ್ಷಣ ದೊರಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಶೈಕ್ಷಣಿಕವಾಗಿ ಅದು ಕೈಗೊಳ್ತಕ್ಕಂಥ ಕೆಲಸಗಳಾಗಿರ್ಬೋದು. ಇವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ಲಬ್ ಹಾಕಿಕೊಂಡಿರ್ತಕ್ಕಂಥ ಚೌಕಟ್ಟು. ಆ ಚೌಕಟ್ಟುಗಳ ವ್ಯಾಪ್ತಿ ಒಳಗನ ಆ ಚೌಕಟ್ಟುಗಳ ವ್ಯಾಪ್ತಿ ಒಳಗನ ನಮ್ಮ ನರಗುಂದ ಲಯನ್ಸ್ ಕ್ಲಬ್ ಕೂಡ ಕಾರ್ಯವನ್ನು ಮಾಡ್ಕೊತ ಬಂದೈತಿ. ವಿಶೇಷವಾಗಿ ಹತ್ತೊಂಬತ್ತು ನೂರ ಎಂಬತ್ತೊಂದರಿಂದ ಲಯನ್ಸ್ ಕ್ಲಬ್ ನರಗುಂದದ ಪರ್ಮನೆಂಟ್ ಪ್ರಾಜೆಕ್ಟ್ ಆಗಿ ಲಯನ್ಸ್ ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಲಯನ್ಸ್ ಆಂಗ್ಲ ಮಾಧ್ಯಮ ಶಾಲೆ, ಲಯನ್ಸ್ ಕನ್ನಡ ಮಾಧ್ಯಮ ಶಾಲೆ, ಲಯನ್ಸ್ ಸ್ವತಂತ್ರ ಪಿ ಯು ಕಾಲೇಜನ್ನು ನಡೆಸ್ಕೊಂತ ಬಂದಿದ್ದು, ಜಿಲ್ಲೆ ಒಳಗನ ಉನ್ನತ ಮಟ್ಟದ ಶಿಕ್ಷಣವನ್ನು ಕೊಡ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದಾಗಿ ನಮ್ಮ ಲಯನ್ಸ್ ಶಿಕ್ಷಣ ಸಂಸ್ಥೆ ಬೆಳೆದು ನಿಂತಿರ್ತಕ್ಕಂಥದ್ದು. ಲಯನ್ಸ್ ಶಿಕ್ಷಣ ಸಂಸ್ಥೆಯ ಮತ್ತೊಂದು ವಿಶೇಷತೆ, ಅಲ್ಲಿ ನಿರ್ದೇಶಕ ಮಂಡಳಿಯ ಸದಸ್ಯರು ಆ ಸಂಸ್ಥೆಯಿಂದ ಜನರೇಟ್ ಆಗ್ತಕ್ಕಂಥ ರೆವೆನ್ಯೂವನ್ನು ಕೇವಲ ಸಂಸ್ಥೆಯ ಬೆಳವಣಿಗೆಗಾಗಿ ಮೀಸಲಿಟ್ಟು ಅದಕ್ಕೆ ಮಾತ್ರ ವ್ಯಯ ಮಾಡ್ತಕ್ಕಂಥವ್ರು. ಅಂದ್ರೆ ಅದರಿಂದ ಒಂದು ರೂಪಾಯಿ ಲಾಭವನ್ನು ಕೂಡ ಅಲ್ಲಿರ್ತಕ್ಕಂಥ ನಿರ್ದೇಶಕ ಮಂಡಳಿಯ ಸದಸ್ಯರು ಯಾರು ಕೂಡ ತೆಗೆದುಕೊಳ್ಳಂಗಿಲ್ಲ. ಅದು ಕೇವಲ ಶಿಕ್ಷಣಕ್ಕಾಗಿ ಮತ್ತೆ ಅದನ್ನು ಇನ್ವೆಸ್ಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ಕೊಂಡು ಬಂದಿರುವಂಥದ್ದು. ಐವತ್ತು ವರ್ಷಗಳ ಲಯನ್ಸ್ ಕ್ಲಬ್ ನರಗುಂದದ ಇತಿಹಾಸದೊಳಗೆ ಸಾಕಷ್ಟು ಆರೋಗ್ಯ ತಪಾಸಣಾ ಶಿಬಿರಗಳನ್ನ ನಾವು ಮಾಡೇವಿ, ನಿರಂತರ ರಕ್ತದಾನ ಶಿಬಿರಗಳನ್ನ ಮಾಡೇವಿ. ಪರಿಸರ ಸಂರಕ್ಷಣೆಯ ವಿಚಾರವಾಗಿ ಪ ಸಸಿ ನೆಡುವಂಥದ್ದು ಮತ್ತು ಗಿಡ ಮರಗಳ ಸಂರಕ್ಷಣೆಯ ಕೆಲಸಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡಿದ್ದೇವೆ. ನೇತ್ರ ಚಿಕಿತ್ಸೆ, ನೇತ್ರ ತಪಾಸಣೆ ಮತ್ತು ಪೊರೆಯನ್ನು ತೆಗೆದು ತೆಗೆಯುವಂಥ ಚಿಕಿತ್ಸೆಯನ್ನು ಉಚಿತವಾಗಿ ಲಯನ್ಸ್ ಕ್ಲಬ್ ವತಿಯಿಂದ ನಿರಂತರವಾಗಿ ಮಾಡ್ಕೊತ ಬಂದೆವು. ಅದ್ರದ್ದು ಅಂಕಿಅಂಶಗಳಿದಾವು. ಅವುಗಳನ್ನು ಈ ಸುದ್ದಿಗೋಷ್ಠಿಯ ಮೂಲಕ ಹೇಳೋದ್ರ ಬದಲು ನಾವೇನು ನಮ್ಮ ಐವತ್ತನೇ ವರ್ಷದ ಗೋಲ್ಡನ್ ಜೂಬ್ಲಿ ಸೆಲೆಬ್ರೇಷನ್ ಸುವರ್ಣ ಮಹೋತ್ಸವದ ಸಂಭ್ರಮಾಚರಣೆಯನ್ನು ಮಾಡಕತ್ತೇವೆ. ಆ ಸಂದರ್ಭದಲ್ಲಿ ಒಂದು ಸ್ಮರಣ ಸಂಚಿಕೆಯ ಮೂಲಕ ಐವತ್ತು ವರ್ಷಗಳ ಕಾಲದೊಳಗೆ ನರಗುಂದದ ಲಯನ್ಸ್ ಕ್ಲಬ್ ಏನೆಲ್ಲ ಸೇವಾ ಕೈಂಕರ್ಯಗಳನ್ನು ಮಾಡ್ಕೊಂತ ಬಂದೈತಿ ಅನ್ನುವಂಥದ್ದನ್ನು ವಿವರವಾಗಿ ಆ ಸ್ಮರಣ ಸಂಚಿಕೆಯಲ್ಲಿ ಜೊತೆಗೆ ಒಂದು ವಿಡಿಯೋ ಟೈಮ್ಲೈನ್ ಮೂಲಕ, ಒಂದು ವಿಡಿಯೋ ಮೂಲಕ ಅವತ್ತು ಬಿಡುಗಡೆ ಮಾಡುವಂಥ ಒಂದು ಪ್ರಯತ್ನವನ್ನು ನಾವು ಮಾಡೋರಿದ್ದೀವಿ. ನಾನು ಲಯನ್ಸ್ ಕ್ಲಬ್ನ ಅಧ್ಯಕ್ಷನಾದ ನಂತರ ಈ ಹಿರಿಯರ ಮಾರ್ಗದರ್ಶನದಲ್ಲಿ ನಮ್ಮ ಲಯನ್ಸ್ ಕ್ಲಬ್ ನರಗುಂದಕ್ಕೆ ಬಹುದೊಡ್ಡ ಶಕ್ತಿಯಾಗಿ ಪೂಜ್ಯ ತಂದೆಯವರು, ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಮಾನ್ಯ ಸಿ ಸಿ ಪಾಟೀಲ್ ಸಾಹೇಬರ ಮಾರ್ಗದರ್ಶನದಲ್ಲಿ ಅನೇಕ ಜನ ಹಿರಿಯರು, ಜಿ ಟಿ ಗುಡ್ಸಾಗರ್ ಅವರಾಗಿರ್ಬೋದು, ಜಾಬನ್ನವ್ರ ಗುರುಗಳಾಗಿರ್ಬೋದು, ಸಾಲೋಟ್ಗಿ ಸರ್ ಆಗಿರ್ಬೋದು, ಈ ರೀತಿ ಅನೇಕ ಹಿರಿಯರು ಮತ್ತು ಕ್ಲಬ್ನ ಹಿಂದಿನ ಅಧ್ಯಕ್ಷರ ಮಾರ್ಗದರ್ಶನದಲ್ಲಿ ಏನು ನಮ್ಮ ಕ್ಲಬ್ನ ಚೌಕಟ್ಟಿನೊಳಗೆ ಸೇವಾ ಕೈಂಕರ್ಯಗಳನ್ನ ಮಾಡ್ಕೊಂಡ್ಬರ್ಬೇಕು ಅವುಗಳನ್ನು ಮಾಡೋದ್ರ ಜೊತೆಗೆ ವಿಶೇಷವಾಗಿ ಒಂದು ಎರಡು ವರ್ಷದ ಹಿಂದೆ ಇದೇ ಪ್ರೆಸ್ ಕ್ಲಬ್ನಲ್ಲಿ ಪ್ರೆಸ್ ಮೀಟ್ ಮಾಡಿ ನಾವು ಕಬಡ್ಡಿ ಆಯೋಜನೆ ಮಾಡಿದ್ದನ್ನು ಕೂಡ ಈ ಸಂದರ್ಭದಲ್ಲಿ ನೆನೀಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದರೆ ಕ್ರೀಡಾ ಪ್ರೋತ್ಸಾಹಕ್ಕೆ ಕೊಡೋದು, ಯುವಕರಿಗೆ ಪ್ರೋತ್ಸಾಹ ಕೊಡೋದು ಕೂಡ ಒಂದು ಲಯನ್ಸ್ ಕ್ಲಬ್ನ ಆಯಾಮ ಆಗಿರ್ತಕ್ಕಂಥದ್ದು. ಆ ಕಬಡ್ಡಿಯನ್ನು ಆಯೋಜನೆಯನ್ನು ಮಾಡಿದ್ವಿ.
ಭಾಳ ಮನಸ್ಸಿಗೆ ನೆಮ್ಮದಿ, ಶಾಂತಿ ತರ್ತಕ್ಕಂಥದ್ದು, ತೃಪ್ತಿ ತರ್ತಕ್ಕಂಥದ್ದು ಅಂದ್ರೆ ನಮ್ಮ ಗ್ರಾಮೀಣ ಭಾಗದ ಮಕ್ಕಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಾವ ರೀತಿ ತಯಾರಿಯನ್ನು ಮಾಡಬೇಕು, ಆ ಪರೀಕ್ಷೆಗಳ ನಿರ್ವಹಣೆಯನ್ನು ಯಾವ ರೀತಿ ಮಾಡಬೇಕು ಅನ್ನುವಂಥದ್ರ ಕುರಿತು ಮೂರು ದಿವಸಗಳ ಒಂದು ಕಾರ್ಯಾಗಾರವನ್ನು, ಒಂದು ಶಿಬಿರವನ್ನು, ಜ್ಞಾನದೀಪ್ತಿ ಶಿಬಿರ ಅನ್ನುವಂಥ ಒಂದು ಶೀರ್ಷಿಕೆಯಡಿಯಲ್ಲಿ ಆಯೋಜನೆ ಮಾಡಿದ್ವಿ. ಜೊತೆಗೆ ಭಾರತದ ಸ್ವತಂತ್ರ ಸಿಕ್ಕು ಎಪ್ಪತ್ತೈದು ವರ್ಷಗಳ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಪ್ರಧಾನಮಂತ್ರಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು ತಿರಂಗೆಯ ಯಾತ್ರೆಯನ್ನು ಎಲ್ಲೆಲ್ಲಿ ಸಾಧ್ಯ ಆಗ್ತೈತಿ ಅಲ್ಲಿ ಮಾಡ್ರಿ ಅಂತ ಕರೆ ಕೊಟ್ಟಿರ್ತಕ್ಕಂಥ ಹಿನ್ನೆಲೆ ಒಳಗೆ ಲಯನ್ಸ್ ಕ್ಲಬ್ ವತಿಯಿಂದ ಲಯನ್ಸ್ ಕ್ಲಬ್ಬಿಗೆ ಬಹುದೊಡ್ಡ ಶಕ್ತಿಯಾಗಿ ಭಾರತೀಯ ಜನತಾ ಪಾರ್ಟಿ ನರಗುಂದ ಮತ್ತು ಸಿ ಸಿ ಪಾಟೀಲ್ ಅಭಿಮಾನಿ ಬಳಗ ನರಗುಂದ ಇವರ ಸಂಯೋಜಕತ್ವದಲ್ಲಿ ಬೃಹತ್ ತಿರಂಗ ಯಾತ್ರೆಯನ್ನು ಕೂಡ ಆಯೋಜನೆ ಮಾಡಿರ್ತಕ್ಕಂಥದ್ದು ಭಾಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಅನ್ನುವಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಈ ರೀತಿ ಅನೇಕ ನರಗುಂದದ ನಾಗರಿಕರ, ನರಗುಂದದ ಮಹಾಜನತೆಯ ಸಹಕಾರದೊಂದಿಗೆ, ಅನೇಕ ಸಂಘ ಅಂಗ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ಐವತ್ತು ವರ್ಷಗಳ ಕಾಲ ನಮ್ಮ ಸೇವಾ ಕಾರ್ಯಗಳನ್ನು ಯಶಸ್ವಿಯಾಗಿ ಮಾಡ್ಕೊಂಡು ಬಂದು ಒಂದು ಮೈಲುಗಲ್ಲನ್ನು ತಲುಪೇವೆ. ಆ ಮೈಲುಗಲ್ಲನ್ನು ಸಂಭ್ರಮವನ್ನು ಆಚರಣೆ ಮಾಡೋದರ ಜೊತೆಗೆ ಮುಂದೆ ಮತ್ತೆ ನಾವು ಸೇವಾ ಕೈಂಕರ್ಯಗಳನ್ನು ಮಾಡಲಿಕ್ಕೆ ಬದ್ಧರಾಗಿರ್ತೇವೆ ಅನ್ನುವಂಥ ಒಂದು ಸಂಕಲ್ಪ ಮಾಡುವಂಥ ಕಾರ್ಯಕ್ರಮವನ್ನು ಲಯನ್ಸ್ ಕ್ಲಬ್ ನರಗುಂದದ ಸುವರ್ಣ ಮಹೋತ್ಸವ ಸಂಭ್ರಮಾಚರಣೆಯ ಕಾರ್ಯಕ್ರಮವನ್ನು ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು ಗುರುವಾರ ದಿವಸ ಸಾಯಂಕಾಲ ಐದು ಗಂಟೆಯಿಂದ ನರಗುಂದದ ಬಸವೇಶ್ವರ ಸಮುದಾಯ ಭವನದಲ್ಲಿ ಆಯೋಜನೆಯನ್ನು ನಾವು ಮಾಡಿ, ಇದೊಂದು ಫಾರ್ಮಲ್ ಫಂಕ್ಷನ್ ಆಗಿರುತ್ತೆ. ಕ್ಲಬ್ ನಡೆದು ಬಂದ ಹಾದಿ, ಕ್ಲಬ್ ಮಾಡಿರ್ತಕ್ಕಂಥ ಸೇವಾ ಕೈಂಕರ್ಯಗಳ ಒಂದು ಸ್ಮರಣೆ, ಹಿರಿಯರ ಒಂದು ಪಾತ್ರ ಏನಿತ್ತು ಈ ಕ್ಲಬ್ಬು ಕೆಳಗಿಂದ ಬೆಳೆದು ಐವತ್ತು ವರ್ಷಗಳ ಕಾಲ ಇದು ಸುದೀರ್ಘವಾಗಿ ಬಾಳಬೇಕಾದ್ರೆ ಹಿರಿಯರ ಪಾತ್ರ ಏನಿತ್ತು ಅದನ್ನು ಸ್ಮರಣೆ ಮಾಡ್ತಕ್ಕಂಥದ್ದು, ಈ ರೀತಿಯಾದಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ Lions district three one seven B ಏನು ಗೋವಾ, ಕಾರವಾರ ಮತ್ತು ಮಧ್ಯ ಕರ್ನಾಟಕ, ಉತ್ತರ ಕರ್ನಾಟಕ ಭಾಗಕ್ಕೆ ಸೀಮಿತವಾಗಿರ್ತಕ್ಕಂಥ ಜಿಲ್ಲೆಯಲ್ಲಿರ್ತಕ್ಕಂಥ ಅನೇಕ ಕ್ಲಬ್ನ ಸದಸ್ಯರನ್ನು ನಾವು ಆಹ್ವಾನವನ್ನು ಮಾಡ್ತಾ ಇದ್ದೇವೆ. ಆ ಬೇರೆ ಬೇರೆ ಕ್ಲಬ್ನ ಸದಸ್ಯರು ಕೂಡ ನಮ್ಮ ಸಂಭ್ರಮಾಚರಣೆಯಲ್ಲಿ ಅವರು ಕೂಡ ಭಾಗಿಯಾಗ್ತಾರೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಮಾನ್ಯ ನಮ್ಮ ಜನಪ್ರಿಯ ಶಾಸಕರು ಪೂಜ್ಯ ತಂದೆಯವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿ ಸಿ ಪಾಟೀಲ್ ಸಾಹೇಬರು, ಕೀನೋಟ್ ಸ್ಪೀಕರ್ ಆಗಿ ಕಲಬುರಗಿಯ ಮಾಜಿ ಸಂಸದರು, ಭಾರತೀಯ ಸಂಸ್ಕೃತಿ ಸಂಗಮದ ಸಂಸ್ಥಾಪಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಸವರಾಜ್ ಪಾಟೀಲ್ ಸೇಡಂಜಿ ಅವರನ್ನು ಕೂಡ ನಾವು ಆಹ್ವಾನವನ್ನು ಮಾಡಿದ್ದೇವೆ. ಅವರನ್ನು ಆಹ್ವಾನ ಮಾಡುವಂಥ ಉದ್ದೇಶ ಏನು, ಭಾರತೀಯ ಪರಂಪರೆಯನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಅವರು ಕೆಲಸಗಳನ್ನು ಮಾಡಕತ್ತಾರ. ಭಾರತೀಯ ಸಂಸ್ಕೃತಿಯ ಸಂಗಮದ ಮೂಲಕ, ಶಿಕ್ಷಣ ಸಂಸ್ಥೆಗಳ ಮೂಲಕ, ಅವರು ಸಮಾಜಕ್ಕೆ ಕೊಡ್ತಾ ಇರ್ತಕ್ಕಂಥ ಸೇವೆಗಳ ಮೂಲಕ ಅವರ ಮಾರ್ಗದರ್ಶನ ನಮ್ಮ ಶಿಕ್ಷಣ ಸಂಸ್ಥೆಗೆ, ನಮ್ಮ ಕ್ಲಬ್ಬಿಗೆ ಮತ್ತಷ್ಟು ಹೆಚ್ಚಿನ ರೀತಿ ಒಳಗೆ ಕೆಲಸ ಮಾಡಲಿಕ್ಕೆ ನಮಗೆ ಪ್ರೋತ್ಸಾಹವನ್ನು ನೀಡ್ತೈತಿ, ಸ್ಫೂರ್ತಿಯನ್ನು ನೀಡ್ತೈತಿ ಅನ್ನುವಂಥ ಉದ್ದೇಶದಿಂದ ಸನ್ಮಾನ್ಯ ಬಸವರಾಜ್ ಪಾಟೀಲ್ ಸೇಡಂಜಿ ಅವರನ್ನು ನಾವು ಮುಖ್ಯ ಅತಿಥಿಯಾಗಿ, ದಿಕ್ಸೂಚಿ ಭಾಷಣಕಾರರನ್ನಾಗಿ ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿಯನ್ನು ತುಂಬುವಂಥ ಕಾರ್ಯಕ್ಕೆ ಅವರನ್ನು ಆಹ್ವಾನವನ್ನು ಮಾಡಿಕೊಂಡಿದ್ದೇವೆ. ಅವರು ಕೂಡ ಆಗಮಿಸ್ತಾ ಇದ್ದಾರೆ. ನಮ್ಮ ಲಯನ್ಸ್ನ ಜಿಲ್ಲಾ ಗವರ್ನರ್ ಆಗಿರ್ತಕ್ಕಂಥ M J F lion Manoj ಮಾನೇಕ್ರವರು ಅವರು ಕೂಡ ಭಾಗವಹಿಸ್ತಾರೆ. ನಮ್ಮ Lions three one seven B ಜಿಲ್ಲೆಯ ಮಾಜಿ ಗವರ್ನರ್ ಆಗಿರ್ತಕ್ಕಂಥ ಸನ್ಮಾನ್ಯ ಆನಂದ್ ಪೋತ್ನಿ ಸಾಹೇಬರು ಅವರು ಕೂಡ ಭಾಗವಹಿಸ್ತಾರೆ. ನಾನಾಗಲೇ ಜ್ಞಾನದೀಪ್ತಿ ಶಿಬಿರವನ್ನು ಪ್ರಸ್ತಾಪ ಮಾಡಿದಂಥ ಸಂದರ್ಭದಲ್ಲಿ ಆ ಶಿಬಿರವನ್ನು ನಡೆಸಿಕೊಟ್ಟಿರ್ತಕ್ಕಂಥವ್ರು ನಮಗೆ ವಿಜಯಪುರದ ಸುಪ್ರಸಿದ್ಧ ಚಾಣಕ್ಯ ಕರಿಯರ್ ಅಕಾಡೆಮಿಯವರು. ಆ ಚಾಣಕ್ಯ ಕರಿಯರ್ ಅಕಾಡೆಮಿಯ ಸಂಸ್ಥಾಪಕರಾಗಿರ್ತಕ್ಕಂಥ ಎನ್ ಎಂ ಬಿರಾದರ್ ಗುರುಗಳು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸೋರಿದ್ದಾರೆ. ನಮ್ಮ ರೀಜನ್ ಚೇರ್ಪರ್ಸನ್ ಆಗಿರ್ತಕ್ಕಂಥ ಗದಗದವರಾಗಿರ್ತಕ್ಕಂಥ ಡಾಕ್ಟರ್ ಶ್ರೀಧರ್ ಕುರುಡಿಗೆ ಅವರು, ಝೋನ್ ಚೇರ್ಪರ್ಸನ್ ಆಗಿರ್ತಕ್ಕಂಥ ಎನ್ ವಿ ಮೇಟೀರ್ ಅವರು, ನಮ್ಮ ಲಯನ್ಸ್ ಕ್ಲಬ್ನ ಪದಾಧಿಕಾರಿಗಳು, ಲಯನ್ಸ್ನ ಎಲ್ಲ ಸದಸ್ಯರು, ಇದರ ಜೊತೆಗೆ ನರಗುಂದದ ಮಹಾಜನತೆ, ನಮ್ಮ ಸೇವಾ ಕೈಂಕರ್ಯಗಳಲ್ಲಿ ನಮ್ಮನ್ನು ಪ್ರೋತ್ಸಾಹವನ್ನು ಮಾಡಿರ್ತಕ್ಕಂಥ, ನಮಗೆ ಸಹಕಾರವನ್ನು ಕೊಟ್ಟಿರ್ತಕ್ಕಂಥ ಸರ್ವರನ್ನು ಕೂಡ ಆಹ್ವಾನ ಮಾಡಿ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜನೆಯನ್ನು ಮಾಡ್ತಾ ಇದ್ದೇವೆ. ಅದೊಂದು ಅರ್ಥಪೂರ್ಣವಾಗಿ ನಡೀತಕ್ಕಂಥ ಕಾರ್ಯಕ್ರಮ. ನಾವು ಸೇವಾ ಕಾರ್ಯಗಳನ್ನು ಮಾಡ್ಕೊಂಡು ಬಂದಿರತಕ್ಕಂಥ ಹಿನ್ನೆಲೆ ಒಳಗೆ ನಮಗೆ ಇನ್ನಷ್ಟು ಪ್ರೋತ್ಸಾಹವನ್ನು ಕೊಡ್ರಿ, ಇನ್ನಷ್ಟು ಸಹಕಾರವನ್ನು ಕೊಡ್ರಿ ಅಂತಂದು ಕೇಳುವಂಥ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ತಮ್ಮ ಮೂಲಕ ಎಲ್ಲ ಸೇವಾ ಮನೋಭಾವನೆ ಇರ್ತಕ್ಕಂಥ, ಸೇವೆಯನ್ನು ಮಾಡಬೇಕು ಅನ್ನುವಂಥ ಇಚ್ಛಾಶಕ್ತಿ ಇರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ರಿ ಅಂತ ಅನ್ನುವಂಥ ಒಂದು ಆಹ್ವಾನವನ್ನು, ಮನವಿಯನ್ನು ಈ ವೇದಿಕೆ ಮೂಲಕ ಮಾಡ್ತಾ.